ಶ್ರೀ ಗುರು ಬಸವಲಿಂಗಾಯ ನಮಃ. ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದೊಡೆ ನಿಲ್ಲಬಹುದೇ? ಏರಿ ನೀರೊಂಬಡೆ ಬೇಲಿ ಕೇಯ ಮೇವಡೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ ಇನ್ನಾರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವ. ಯಾರು ಜನರ ಹಿತವನ್ನು, ಜನರ ಮಾನಸಿಕ ಸ್ಥಿಮಿತವನ್ನು ಸರಿಯಾದ ಸ್ಥಿತಿಯಲ್ಲಿ ಇಡಬೇಕಾಗಿತ್ತೋ, ಯಾರು ಜನಸಾಮಾನ್ಯರ ಆರೋಗ್ಯವನ್ನು, ಮಾನಸಿಕ ಆರೋಗ್ಯವನ್ನು, ದೈಹಿಕ ಆರೋಗ್ಯವನ್ನು, ಸಾಮಾಜಿಕ ಚಿಂತನೆಗಳನ್ನು, ವೈಜ್ಞಾನಿಕ ನಿಲುವುಗಳನ್ನು ಹೊಂದಬೇಕಾಗಿತ್ತು, ಅವರು ತಮ್ಮ ಮೂಲ ಗುಣವನ್ನು ಕಳೆದುಕೊಂಡ್ರೆ ನಿಜಕ್ಕೂ ತೊಂದರೆ ಅನುಭವಿಸಬೇಕಾಗ್ತದೆ. ಇಂಥ ಮಾನಸಿಕ ತೊಂದರೆಯಲ್ಲಿ ಭಾರತ ಅನೇಕ ಮಾಧ್ಯಮಗಳು ತೊಡಗಿರುವುದು ಅತ್ಯಂತ ದುರಾದೃಷ್ಟದ ಸಂಗತಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾವುದೇ ದೇಶ ಯಶಸ್ವಿ ದೇಶ ಆಗಬೇಕಾದ್ರೆ ಅಲ್ಲಿ ವೈಜ್ಞಾನಿಕ ನಿಲುವುಗಳು, ವೈಚಾರಿಕ ಚಿಂತನೆಗಳು ನಡೀಲೇಬೇಕು. ವೈಜ್ಞಾನಿಕ ಆವಿಷ್ಕಾರಗಳಿಲ್ಲದ, ವೈಜ್ಞಾನಿಕ ಚಿಂತನೆಗಳಿಲ್ಲದ, ವಿಚಾರದ ಚರ್ಚೆಗಳಿಲ್ಲದ ಬರೀ ಶುಷ್ಕವಾದಂಥ ಭೌತಿಕವಾದ ಬೆಳವಣಿಗೆ ಮನುಷ್ಯನ ಬೌದ್ಧಿಕ ಎತ್ತರವನ್ನು ಖಂಡಿತವಾಗಿಯೂ ಏರಿಸಲಾರವು. ಭೌತಿಕ ಸಂಪತ್ತು ಎಷ್ಟು ಮುಖ್ಯನೋ ಬೌದ್ಧಿಕ ಚಿಂತನೆಯೂ ಕೂಡ ಅಷ್ಟೇ ಮುಖ್ಯ. ಬೌದ್ಧಿಕ ಚಿಂತನೆ ಇಲ್ಲದೆ ಹೋದರೆ ಭೌತಿಕವಾದ ವಸ್ತುಗಳು ಕೇವಲ ಆಟಿಕೆ ವಸ್ತುಗಳಾಗಿ ಪರಿಣಾಮ ಆಗ್ತವೆ. ನಮ್ಮ ಅನೇಕ ಮಾಧ್ಯಮಗಳು ಜವಾಬ್ದಾರಿಯಿಂದ ನಡೆದುಕೊಳ್ಳಬೇಕಾಗ್ತದೆ. ಆದರೆ ಅವು ಜವಾಬ್ದಾರಿಗಳು ತಪ್ಪಿಕೊಂಡು ನಡೆದರೆ ನಿಜಕ್ಕೂ ಒಂದು ದೇಶಕ್ಕೆ ಗಂಡಾಂತರವನ್ನು ಕೂಡ ಉಂಟು ಮಾಡಬಲ್ಲವು. ಜನರಲ್ಲಿ ಪ್ರಜ್ಞೆಯನ್ನು ಉಂಟು ಮಾಡಬೇಕಾದಂಥ, ಜನರಲ್ಲಿ ವೈಜ್ಞಾನಿಕ ಮನೋಭಾವಗಳನ್ನು ಉಂಟು ಮಾಡಬೇಕಂತ, ಜನರಲ್ಲಿ ವೈಚಾರಿಕ ಚಿಂತನೆಯನ್ನು ಉಂಟು ಮಾಡಬೇಕಾದ ಮಾಧ್ಯಮಗಳು ತಮ್ಮ ಮೂಲ ಗುಣವನ್ನು ಕಳೆದುಕೊಂಡ್ರೆ ಹೇಗೆ? ಅದಕ್ಕೆ ಶರಣರು ಹೇಳಿದ್ದು, ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ. ಒಲೆಗೆ ಬೆಂಕಿ ಹತ್ತಿರಿ ಅದನ್ನು ಆರಿಸಬಹುದು, ದರಿ ಹತ್ತಿ ಉರಿದೊಡೆ ನಿಲ್ಲಬಹುದೇ? ಇಡೀ ದರಿಗೆ ದರಿನೇ ಬೆಂಕಿ ಹತ್ತಿ ದಗ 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 ಅಂತ ಉರಿಲಿಕ್ಕೆ ನಿಂತರೆ ಆರಿಸ್ಲಿಕ್ಕೆ ಸಾಧ್ಯನಾ? ಹಾಗೆ ಮಾಧ್ಯಮಗಳು ತಮ್ಮ ಕರ್ತವ್ಯದಿಂದ ವಿಮುಖರಾದಾಗ ಸಹಜವಾಗಿ ಅವುಗಳನ್ನು ನಿಯಂತ್ರಿಸುವವರು ಯಾರು? ಕಾಯಬೇಕಾದವನ್ನೇ ಕೊಲ್ಲಕ್ಕೆ ನಿಂತರೆ ಏರಿ ನೀರೆಂಬಡೆ, ಕೆರೆಗೆ ಹಾಕಿದ್ದು ಏರಿ, ಆ ನೀರು ಸಂರಕ್ಷಣೆ ಮಾಡೋ ಸಲುವಾಗಿ. ಆದರೆ ನೀರು ಕುಡಿತಾ ಹೋಗ್ಬಿಟ್ರೆ, ಅದೇ ನೀರನ್ನ ಸಕ್ ಮಾಡ್ಕೊಂತ ಕೂತ್ಕೊಂಡ್ರೆ ನೀರು ಉಳಿಬೇಕಿಲ್ಲಿ. ಏರಿ ನೀರೊಂಬಡೆ ಬೇಲಿ ಕೇಯ ಮೇವಡೆ, ಇಡೀ ಹೊಲಕ್ಕೆ ಹಾಕಿದಂಥ ಬೇಲಿ ಆ ಹೊಲದ ಬೆಳೆಯ ಸಂರಕ್ಷಣೆಗಾಗಿ. ಆದರೆ ಆ ಬೇಲಿನೇ ಬೆಳೆಗೆನ್ನ ತಿಂದುಬಿಟ್ರೆ ಎಲ್ಲಿ ಹೋಗಬೇಕು? ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲ್ಲುವಡೆ. ತಾಯಿಯ ಮೊಲೆ ಹಾಲು ಮಗುವಿಗೆ ಅಮೃತ, ಜೀವದಾಯಿ, ಆತನ ಎಲ್ಲ ರೀತಿಯ ಬೆಳವಣಿಗೆ ಅದು ಪೂರಕ. ಆದರೆ ಅದೇ ಮೊಲೆ ಹಾಲು, ಅದೇ ಪ್ರೀತಿ, ಅದೇ ಕಕ್ಕುಲತೆಯ, ಅದೇ ಮಮತೆಯ ಈ ಮೊಲೆ ಹಾಲು ನಂಜಾಗಿ ಕೊಲ್ಲುವೆಡೆ ಇನ್ನಾರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಹೇಳಿದ್ದಾರೆ. ಯಾರು ಕಾಯಬೇಕು ಅವರೇ ಕೊಲ್ಲಲಿಕ್ಕೆ ನಿಂತರೆ ಏನಾಗಬಹುದು ಅಂತ ಅನ್ನೋದಕ್ಕೆ ನಮ್ಮ ದೇಶ ಸಾಕ್ಷಿ ಆಗ್ತಾ ಇದೆ. ಇದು ನಿಜಕ್ಕೂ ದುರಂತದ ಸಂಗತಿ. ಈ ದುರಂತವನ್ನ ನಾವೆಲ್ಲರೂ ಖಂಡಿಸಲೇಬೇಕಾಗಿದೆ. ಯಾಕೆಂದ್ರೆ ನಮಗೂ ಕೂಡ ಆ ಮಾಧ್ಯಮಗಳ ಬಗ್ಗೆ ಕಾಳಜಿ ಇದೆ, ಪ್ರೀತಿ ಇದೆ. ಕಾಳಜಿ ಪ್ರೀತಿ ಇದ್ದದ್ರಿಂದಲೇ ಆ ಮಾಧ್ಯಮಗಳ ಕುರಿತು ಒಂದೆರಡು ಮಾತುಗಳನ್ನ ಆಡಲೇಬೇಕಾಗಿದೆ. ನಾವು ನೀವೆಲ್ಲ ಬಲ್ಲಂತೆ ತೀರಾ ಇತ್ತೀಚೆಗೆ ದೊಡ್ಡ ವಿಮಾನ ದುರಂತ ಆಯಿತು. ಈ ವಿಮಾನ ದುರಂತದಲ್ಲಿ 241 ಮಂದಿ ಅಸುನೀಗಿದರು. ಆಮೇಲೆ ಆ ವೈದ್ಯಕೀಯ ಹಾಸ್ಟೆಲ್ನ ಕಟ್ಟಡಕ್ಕೆ ಅಪ್ಪಳಿಸಿ ಅಲ್ಲಿಯೂ ಕೆಲವರು ಜನ ಮೃತರಾದಂಥ ಸಂಗತಿ ನಾವು ಕೇಳಿ ಬರ್ತಾ ಇದೆ. ನಿಜಕ್ಕಿದು ನೋವಿನ ಸಂಗತಿ, ದೊಡ್ಡ ಆಘಾತ ಇದು. ಈ ವಿಮಾನ ದುರಂತದಲ್ಲಿ ಇಷ್ಟೊಂದು ನಿಕೃಷ್ಟವಾಗಿ ಜೀವಗಳು ಸುಟ್ಟು ಕರಕಲದ್ದನ್ನ ಬಹುಶಃ ಊಹಿಸಲು ಕೂಡ ಕಷ್ಟ ಸಾಧ್ಯ. ಆದರೆ ಈ ದುರಂತ ನಡೆದು ಹೋಗಿದೆ. ಈ ದುರಂತಕ್ಕೆ ಕಾರಣ ಏನು ಅಂತ ಅನ್ನೋದನ್ನ ಮುಂದೆ ಬ್ಲ್ಯಾಕ್ ಬಾಕ್ಸ್ ಅಂತ, ಬ್ಲ್ಯಾಕ್ ಬಾಕ್ಸ್ ಅದು ಹೇಳ್ಬೋದೇನೋ. ಆದರೆ ಇದು ಹೇಳೋದಕ್ಕಿಂತ ಪೂರ್ವದಲ್ಲೇ ಮಾಧ್ಯಮಗಳು ತಮಗೆ ಹೇಗೆ ಬರ್ತದೋ ಹಾಗೆ ಅದನ್ನು ತಿರುಚುತ್ತಾ ಹೊರಟಿದ್ದಾರೆ. ಜನರ ತಲೆಯಲ್ಲಿ ಮತ್ತದೇ ಮಂಕುಬುದಿಯನ್ನು ಎರಚುತ್ತಾ ಹೊರಟಿದ್ದಾರೆ. ಲಂಡನ್ಗೆ ತೆರಳಬೇಕಿದ್ದಂಥ ವಿಮಾನ ಗುಜರಾತ್ನ ಅಹಮದಾಬಾದ್ ನಗರದಲ್ಲಿ ಈ ದಾರುಣ ಒಂದು ದುರಂತ ವ್ಯವಸ್ಥೆಗೆ ಕುರಿತು ಒಳಗಾದ್ದನ್ನು ವೈಜ್ಞಾನಿಕವಾಗಿ ನಮ್ಮ ಮಾಧ್ಯಮಗಳು ವಿಶ್ಲೇಷಣೆ ಮಾಡಬೇಕಾಗಿತ್ತು. ಆದರೆ ವೈಜ್ಞಾನಿಕ ಬುದ್ಧಿನೇ ಇಲ್ಲದಂಥ ಕೆಲವು ಮಾಧ್ಯಮಗಳು ಚರ್ವಿತ ಚರ್ವಣ ಸಂಗತಿಗಳನ್ನು ಹೇಳ್ತಾ ಜನರ ಮನಸ್ಸಿಗೆ ಮತ್ತದೇ ಮಂಕುಬುದಿಯನ್ನು ಎರಚಲು ಹೊರಟಿರುವುದು ನಿಜಕ್ಕೂ ಆಶ್ಚರ್ಯನಾಗದ್ರೆ ಇದು ದುರಂತದ ಸಂಗತಿ ಅಂತ ಹೇಳ್ಬೋದು. ಇಷ್ಟು 242 ಜನಗಳಲ್ಲಿ ಒಬ್ಬ ಮಾತ್ರ, ಆ ವ್ಯಕ್ತಿ ಮಾತ್ರ ಉಳ್ದ. ಆ ವ್ಯಕ್ತಿಯ ಹೇಗೆ ಉಳ್ದ ಅಂತ ಅನ್ನೋದ್ರ ಬಗ್ಗೆ, ಆತನ ಸಾಹಸ ಹೇಗೆ ಮಾಡಿದ, ಆತನ ಪ್ರಯತ್ನ ಹೇಗಿತ್ತು ಅನ್ನೋದ್ರ ಬಗ್ಗೆ ಜಾಸ್ತಿ ಒತ್ತು ಕೊಡಲಿಕ್ಕೆ ಮಾಧ್ಯಮಗಳು ಹೋಗಲಿಲ್ಲ. ಅದರ ಬದಲು ಒಂದು ಗ್ರಂಥ ಉಳಿದ್ರ ಬಗ್ಗೆ ಭಯಂಕರವಾದಂಥ ಒಂದು ಆಶ್ಚರ್ಯವನ್ನು ವ್ಯಕ್ತಪಡಿಸಿದವು. ಗ್ರಂಥ ಉಳಿಲಿಕ್ಕೆ ಮುಖ್ಯ ಕಾರಣ ಅಂದ್ರೆ ಅಲ್ಲಿ ಬೆಂಕಿ ಬಿದ್ದಿಲ್ಲ ಅಷ್ಟೇ. ಬೆಂಕಿ ಬಿದ್ದರೆ ಯಾವುದಾದ್ರು ಸುಡದೆ, ಸುಡುವ ವಸ್ತು ಪುಸ್ತಕ ಸುಡೋದಿಲ್ವಾ? ಪುಸ್ತಕದ ವಿಷಯ ಸುಡುವ ಬೆಂಕಿಗೆ ಏನು ಗೊತ್ತು ಪಾಪ? ಬೆಂಕಿಯ ಗುಣ ಸುಡುವುದು, ಅದು ಯಾರದಿಟ್ಟರೂ ಸುಡುತ್ತದೆ ಅಷ್ಟೇ. ಅವ್ರದ್ದು ಇವ್ರದ್ದು ಅಂತ ಪ್ರಶ್ನೆ ಇಲ್ಲ. ಆ ಧರ್ಮಗ್ರಂಥ ಈ ಧರ್ಮಗ್ರಂಥ ಅಂತ ಪ್ರಶ್ನೆ ಇಲ್ಲ. ಯಾವ ಧರ್ಮಗ್ರಂಥ ಆದ್ರೂ ಸುಟ್ಟು ಬಿಡೋದೇ. ಅದರಲ್ಲಿ ಬೆಂಕಿ ಗುಣ ಸುಡುವುದು, ಗಾಳಿಯ ಗುಣ ಚಲಿಸುವುದು, ಗಾಳಿಯ ಗುಣ ಹರಿದಾಡೋದು, ನೀರಿನ ಗುಣ ಚಲಿಸುವುದು. ಇವನ್ನು ನಿಲ್ಲಿಸಕ್ಕೆ ಸಾಧ್ಯನಾ? ಆಗೋದಿಲ್ಲ. ಹಾಗೆ ಇವನ್ನ ವಸ್ತುಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳದ ಕೆಲವು ಮಾಧ್ಯಮಗಳು ಭಗವದ್ಗೀತೆ ಗ್ರಂಥ ಹಾಗೆ ಉಳಿತು, ಭಗವದ್ಗೀತೆ ಗ್ರಂಥ ಹಾಗೆ ಉಳಿತು, ನೋಡಿ ಎಷ್ಟು ಚಮತ್ಕಾರ ಇದೆ. ಅವರಿಗೆ ನಾನೊಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಭಗವದ್ಗೀತೆ ಅಷ್ಟು ಪವರ್ಫುಲ್ ಆಗಿದ್ರೆ ಅಷ್ಟೊಂದು ಜೀವಗಳನ್ನ ಬಲಿ ಪಡಿಬೇಕಾಗಿತ್ತೆ?
ಧರ್ಮಗ್ರಂಥ ಉಳಿತು, ಆದರೆ ಮನುಷ್ಯರು ಸತ್ತು ಹೋದ್ರಲ್ಲ. ಮನುಷ್ಯರು ಸತ್ತು ಧರ್ಮಗ್ರಂಥ ಉಳಿಬೇಕೆ? ಸ್ವಲ್ಪ ಪ್ರಶ್ನೆ ಮಾಡಿ ಕೇಳಬೇಕು ನಾವು. ಯಾವುದೇ ಗ್ರಂಥದ ಬಗ್ಗೆ ಅವಹೇಳನ ಮಾಡ್ಬೇಕನ್ನೋ ಯಾವ ಉದ್ದೇಶವೂ ನನ್ನಲ್ಲಿಲ್ಲ. ಅದು ಬೇಕು ಆಗಿಲ್ಲ, ಅವಶ್ಯವೂ ಇಲ್ಲ. ಎಲ್ಲ ಧರ್ಮ ಗ್ರಂಥಗಳಿಗಿಂತ ಮುಖ್ಯ ಎದೆಯ ದನಿ. ಅದನ್ನೇ ಕವಿ ಕುವೆಂಪು ಅವರು ಹೇಳಿದ್ದು, ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು, ಎಂದೋ ಮನು ಬರೆದಿಟ್ಟಿದೆಮಗೆ ಕಟ್ಟೇನು, ಮನು ನಿನಗೆ ನೀನು ಅಂತ ತಿರಸ್ಕಾರ ಮಾಡಿದವರು ಶರಣರು. ಹಾಗೆ ಈ ಮಾತುಗಳನ್ನ ಎಚ್ಚರಿಕೆಯಿಂದ ಗಮನಿಸಬೇಕಾಗಿದೆ. ಹಾಗಾದ್ರೆ ಒಬ್ಬ ವ್ಯಕ್ತಿ ಉಳಿದ್ನಲ್ಲ, ಆತ ಆ ಭಗವದ್ಗೀತೆಯ ಆ ಭಕ್ತನೇ ಇಲ್ಲಲ್ಲ. ನಾವು ಇದನ್ನ ಯಾಕೆ ಆಲೋಚನೆ ಮಾಡೋದಿಲ್ಲ? ಈ ಆಲೋಚನೆಗಳು ಯಾವಾಗ ಮಾಡ್ತೀವೋ, ಚರ್ಚೆ ಯಾವಾಗ ಮಾಡ್ತೀವೋ, ಚಿಂತನೆ ಯಾವಾಗ ಮಾಡ್ತೀವೋ ಅವಾಗ ಮಾತ್ರ ಸತ್ಯ ಹೊರಗೆ ಬರ್ತದೆ. ಚರ್ಚೆ ಚಿಂತನೆ ಇಲ್ಲದೆ ಯಾವ ಮಾತುಗಳು ಹೊರಗೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಸತ್ಯ ನಾವು ಎಲ್ಲೋ ತಿಳಿದುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಸತ್ಯ ತಿಳಿಬೇಕಾದ್ರೆ ಚರ್ಚೆ ಆಗಲೇಬೇಕು. ಚರ್ಚೆ ಮುಕ್ತವಾದ ಚರ್ಚೆ ಆಗಬೇಕು. ಎಲ್ಲಿ ಯಾವ ಸಮಾಜದಲ್ಲಿ ಮುಕ್ತವಾದ ಚರ್ಚೆ ಆಗುದಿಲ್ವೋ ಅದು ಮೃತ ಸಮಾಜ. ಬಹುಶಃ ನಮ್ಮ ಈ ಮೃತ ಸಮಾಜದ ಕಡೆಗೆ ಸರ್ಕಾರಗಳು ಮತ್ತು ಮಾಧ್ಯಮಗಳು ನಮ್ಮೆಲ್ಲ ಕರೆದುಕೊಂಡು ಹೋಗ್ತಿರುವುದು ಅತ್ಯಂತ ದುರಂತ ಸಂಗತಿ ಎಂದು ಹೇಳಬೇಕಾಗ್ತದೆ. ನಮ್ಮ ದೇಶದಲ್ಲಿ ಬಹಳ ಜನ ಪವಾಡ ಪುರುಷರಿದ್ದಾರೆ, ಬಹಳ ಜನ ಬಾಬಾಗಳಿದ್ದಾರೆ, ಬಹಳ ಜನ ಯೋಗಿಗಳಿದ್ದಾರೆ. ಎಲ್ಲವೂ ಹಿಂದಿನದು, ಮುಂದಿನದು, ಹಿಂದೆ ಆಗ್ತಕ್ಕಂಥದ್ದು, ಮುಂದೆ ಆಗ್ತಕ್ಕಂಥ ಎಲ್ಲ ಘಟನೆಗಳು ಹೇಳ್ತೀವಿ ಅಂತ ಹೇಳ್ತಿದ್ದಾರೆ. ಈ ಬಾಬಾಗಳು, ಈ ಜಗದ್ಗುರುಗಳು, ಈ ಗುರುಗಳು ಎಲ್ಲಿದ್ರು ಇವರೆಲ್ಲ? ಈ ಮುಲ್ಲಾಗಳು, ಈ ಪಾದ್ರಿಗಳು ಎಲ್ಲಿದ್ರು ಇವರೆಲ್ಲ? ಮುಂದಿನ ಎಲ್ಲವನ್ನು ಹೇಳ್ತಕ್ಕಂಥ ಇವರುಗಳು ಈ ವಿಮಾನ ದುರಂತಕ್ಕೆ ಈಡಾಗ್ತದೆ, ಇಷ್ಟು ಜನ ಸಾಯಬಹುದು ಅಂತ ಹೇಳಿದ್ರೆ ನಮ್ಮ ದೇಶದ ವಿಜ್ಞಾನಿಗಳು ಅದನ್ನು ಎದುರಿಸುವಂಥ ಶಕ್ತಿಯನ್ನ ಅಥವಾ ಆಲೋಚನೆಯನ್ನ ಮಾಡಬಹುದಾಗಿತ್ತು. ಆಗ ಯಾಕೆ ಹೇಳಲಿಲ್ಲ? ಈ ಪವಾಡ ಪುರುಷರು ಬದುಕಿದವರ ಕುರಿತು ಮಾತ್ರ ಭಯವನ್ನು ಬಿತ್ತಾರೆ, ಸತ್ತವರ ಕುರಿತು ಏನು ಹೇಳೋದಿಲ್ಲ. ಅವಾಗ ಏನ್ ಹೇಳ್ತಂದ್ರೆ ಅವರ ಹಣೆ ಬರ ಅಲ್ಲೇ ಬರ್ದಿತ್ತು ಅಂತಾರೆ. ಗೆದ್ದು ಬಂದವರು ಓ ಇವನ ಹಣೆ ಬರ ಗಟ್ಟಿತ್ತು ಅಂತ ಹೇಳ್ತಾರೆ. ನೋಡ್ರಿ, ಅವರು ಸೋತ್ರು ಒಂದು ಕಾರಣ ಹೇಳ್ತಾರೆ, ಗೆದ್ರು ಒಂದು ಕಾರಣ ಹೇಳ್ತಾರೆ, ಸತ್ರು ಒಂದು ಕಾರಣ ಹೇಳ್ತಾರೆ, ಅವರು ಬದುಕಿ ಬಂದ್ರು ಇನ್ನೊಂದು ಪವಾಡ ಹೇಳ್ತಾರೆ. ಬದುಕಿ ಬಂದ್ರು ಇವ್ರಿಗೆ ಲಾಭನೇ, ಸತ್ರು ಕೂಡ ಇವ್ರಿಗೆ ಲಾಭನೇ. ಸತ್ರೆ ಅವರಿಗೆ ಪಿಂಡ ಅರ್ಪಿಸ್ಬೇಕು, ಬದುಕಿದ್ರೆ ಆತ ಆತ ಬಂದು ಗೆದ್ದು ಬಂದ ಬಗ್ಗೆ ಒಂದು ವಿಜೃಂಭಣೆ ಪೂಜೆ ಮಾಡಬೇಕು. ಈ ಎಂಥ ದುರಂತ ಇದು, ನಮ್ಮ ದೇಶ ಇಂಥ ದುರಂತಕ್ಕೆ ಈಡಾಗಬೇಕೆ? ಈ ಬಗ್ಗೆ ಯುವ ಜನತೆ ಸಾಕಷ್ಟು ಆಲೋಚನೆ ಮಾಡಬೇಕು, ಪೂರ್ವಾಗ್ರಹಗಳನ್ನ ಅರ್ಥ ಮಾಡಿಕೊಳ್ಬೇಕು. ಈ ಪೂರ್ವಾಗ್ರಹ ಮತೀಯವಾದಿಗಳನ್ನ, ಈ ಪಟ್ಟಭದ್ರನ್ನ ನಾವು ಮಟ್ಟ ಹಾಕಲೇಬೇಕಾಗಿದೆ. ಈ ಪಟ್ಟಭದ್ರರು ಎಲ್ಲ ಜನಾಂಗದಲ್ಲೂ ಇದ್ದಾರೆ, ಎಲ್ಲ ಧರ್ಮೀಯರಲ್ಲೂ ಇದ್ದಾರೆ. ಈ ಧರ್ಮಗಳನ್ನ ಮೀರಿ ನಾವು ಬಿಡಬೇಕಾಗಿದೆ. ಮನುಷ್ಯತ್ವಕ್ಕಿಂತ ದೊಡ್ಡ ಧರ್ಮ ಯಾವುದಿಲ್ಲ, ಮನುಷ್ಯರಿಗಿಂತಲೂ ದೊಡ್ಡ ಧರ್ಮ ಯಾವುದಿಲ್ಲ. ಅವೆಲ್ಲ ಧರ್ಮ ಗ್ರಂಥಗಳು ಹುಟ್ಟಿದ್ದು ಕೂಡ ಮನುಷ್ಯರ ಮೂಲಕವೇ ಅನ್ನತಕ್ಕಂಥ ಸತ್ಯವನ್ನ ನಾವು ಅರ್ಥ ಮಾಡಿಕೊಳ್ಳಬೇಕಾದೆ. ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳದೆ ವಾಸ್ತವ ಸ್ಥಿತಿ ನಾವು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಬರೇ ನಮಗೆ ತಲೆಗೆ ಮಂಕುಬುದ್ಧಿ ಹರ್ಚಿದ್ದಾರೆ. ಯಾರು ಏನು ಹೇಳ್ತಾರೋ ಆ ಮಾತನ್ನ ಸತ್ಯ ಅಂತ ನಾವು ಪರಿಗಣನೆ ಮಾಡ್ತಾ ಇದ್ದೇವೆ. ಆದರೆ ಆ ಮಾತಿನ ಮತಿತಾರ್ಥ ಏನಿದೆ, ಆತನ ಹಿನ್ನೆಲೆ ಏನಿದೆ, ಆತ ಈ ಮಾತುಗಳನ್ನು ಯಾಕೆ ಹೇಳಿದ, ಹೇಳುವಾಗ ಆತ ಯಾವುದ್ರ ಕಡೆ ಜಾಸ್ತಿ ಒಲವನ್ನು ಇಟ್ಟುಕೊಂಡಿದ್ದ, ಈ ಬಗ್ಗೆ ನಾವು ಚರ್ಚೆ ಮಾಡಬೇಕು. ಚರ್ಚೆ ಮಾಡದೆ ಯಾವ ಮಾತುಗಳನ್ನು ಕೂಡ ಒಪ್ಪಿಕೊಳ್ಬಾರ್ದು. ಈಗ ನಾನು ಆಡೋ ಮಾತುಗಳನ್ನು ಕೂಡ ಚರ್ಚೆಗೆ ಒಳಪಡಿಸಬೇಕು. ಚರ್ಚೆಗೆ ಒಳಪಡಿಸಿ, ಚಿಂತನೆಗೆ ಒಳಪಡಿಸಿ, ಆ ಮಾತುಗಳಲ್ಲಿ ಸತ್ಯ ಅಂತ ಅನಿಸಿದರೆ ಮಾತ್ರ ಆ ಮಾತುಗಳನ್ನು ಸ್ವೀಕಾರ ಮಾಡಬೇಕು. ಹೀಗೆ ಪರಸ್ಪರ ವಿಶ್ವಾಸಾರ್ಹ ಮಾತುಗಳಿದ್ರೂ ಕೂಡ ಅವುಗಳನ್ನು ಚರ್ಚೆ ಇಲ್ಲದೆ, ಚಿಂತನೆ ಇಲ್ಲದೆ, ವೈಜ್ಞಾನಿಕ ಮನಸ್ಸಿಲ್ಲದೆ ಒಪ್ಪಿಕೊಳ್ಳಬಾರ್ದು ಅಂತ ನನ್ನ ವಿನಂತಿ ಇದೆ. ಇಲ್ಲದೆ ಇದ್ರೆ ಈ ದೇಶ ಎಕ್ಕುಟ್ಟು ಹೋಗ್ತದೆ. ಹೀಗೆ ಪ್ರಶ್ನೆ ಮಾಡೋದನ್ನ ಬಹಳ ಜನ ದೇಶ ವಿರೋಧಿ ಅಂತಾರೆ, ಧರ್ಮ ವಿರೋಧಿ ಅಂತಾರೆ. ನಾನು ಯಾವ ದೇಶ ವಿರೋಧಿನಲ್ಲ, ಧರ್ಮ ವಿರೋಧಿ ಅಲ್ಲ. ಧರ್ಮದ ಬಗ್ಗೆ, ನಿಜವಾದ ಧರ್ಮದ ಬಗ್ಗೆ ಕಾಳಜಿ ಉಳ್ಳಂಥವನು, ದೇಶದ ಬಗ್ಗೆ ಅಭಿಮಾನ ಉಳ್ಳಂಥವನು. ದೇಶದ ಬಗ್ಗೆ ಅಭಿಮಾನ ಉಳ್ಳಂಥ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಸಂಗತಿಗಳನ್ನ, ಘಟನೆಗಳನ್ನ ಅರೆದು ನೋಡುವಂತಹ ಮನಸ್ಥಿತಿ ಅವರಾಗಲಿ, ಅವರಲ್ಲಿ ವೈಜ್ಞಾನಿಕ ಚಿಂತನೆ ಮೂಡಲಿ. ವೈಜ್ಞಾನಿಕ ಚಿಂತನೆ ಇಲ್ಲದಂಥ ಬದುಕು ನಿಜಕ್ಕೂ ನರಕ ಸದೃಶ ಆಗಬಹುದು ಅನ್ನೋ ಒಂದು ಆತಂಕದಿಂದ ಈ ಮಾತುಗಳನ್ನು ನಿಮ್ಮೆದುರು ಹಂಚಿಕೊಂಡಿದ್ದೇನೆ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.